ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರಚನಾ ಮತ್ತು ಜೀವ ಇಬ್ಬರು ಕೂಡ ಒಂದಾಗೋ ಕಾಲ ಬರ್ತಾ ಇದೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಬೇರೆದೇ ಪ್ಲ್ಯಾನ್ ಮಾಡ್ತಿದ್ದಾರೆ ವಜ್ರೇಶ್ವರಿ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಜೀವ ಮುಂದೆ ಕೈ ಮುಗಿದು ಕ್ಷಮೆ ಕೇಳಿದ ಯಾಕೆ ಜೀವ ಅತ್ತೆ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜೀವನ ರಚನಾ ಒಳಗಡೆ ಕರ್ಕೊಂಡು ಬರ್ತಾಳೆ. ರಚನಾ ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ಮಗಳು ಅಪ್ಪನ ನೋಡಿ ಖುಷಿಯಾಗ್ಬಿಡ್ತಾಳೆ. ಬೇಬಿ ಅಂತ, ನನ್ನನ್ನು ಕರ್ಕೊಂಡು ಹೋಗೋ ಬೇಬಿ ಇಲ್ಲಿಂದ, ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಹೋಗಬೇಡ, ನನಗೆ ನೀನು ಬೇಕು, ನೀನು ಇಲ್ಲದೆ ನನಗೆ ಮಲ್ಗೋಕ್ಕಾಗಲ್ಲ ಪ್ಲೀಸ್ ಅಂತ ಆ ಮಗು ಕೇಳ್ಕೊತಿದೆ ಕೃಷ್ಣ. ಅದನ್ನು ನೋಡಿದೆ, ಏನಮ್ಮ ರಚನಾ, ಜೀವ ಹೇಗೆ ಬಂದ ಅಂದಾಗ ಇವರೇ ಕರ್ಕೊಂಡು ಬಂದಿದ್ದು ಅಂತ ಮಗ ಹೇಳ್ತಾನೆ. ಹೌದಮ್ಮ, ನೀನೇ ಕರ್ಕೊಂಡು ಬಂದಿದ್ದ, ನಿಜವಾಗ್ಲೂ ನಿನಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಮಗು ಅಪ್ಪನಿಗೋಸ್ಕರ ಪರಿತಪಿಸ್ತಿತ್ತು, ಅಪ್ಪ ಮಗಳನ್ನ ಒಂದು ಮಾಡಿದ ಪುಣ್ಯ ನಿನಗೆ ಬಂದ್ಬಿಡತ್ತೆ ಅಂತ ಅತ್ತೆ ಹೇಳ್ತಿದ್ದಾರೆ ಜೀವ ಅತ್ತೆ. ಅಯ್ಯೋ ಅಮ್ಮ, ಅದರಲ್ಲಿ ಏನಿದೆ ಅಂತದ್ದು, ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಿದ್ದಾಳೆ ರಚನಾ. ಆದರೂ ಕೂಡ ನಿಜ ಹೇಳಬೇಕು ಅಂದರೆ ನಿನ್ನ ಮತ್ತೆ ಕೃಷ್ಣನ ನೋಡ್ತಿದ್ರೆ ಖಂಡಿತ ಏನೋ ಸಂಬಂಧ ಇದೆ ಅಂತ ಅನ್ನಿಸ್ತದೆ ಅಂದಾಗ, ಹೌದು ಅಮ್ಮ, ಏನೋ ಎಂತೂ ಗೊತ್ತಿಲ್ಲ, ಕೃಷ್ಣನ್ ನೋಡ್ದಾಗಿಂದ ನಿಜವಾಗ್ಲೂ ಕೂಡ ನನಗೆ ಅವಳು ಒಂದು ರೀತಿ ನನ್ನ ಬದುಕಿನ ಭಾಗ ಆಗ್ಬಿಟ್ಟಿದ್ದಾಳೆ, ಖಂಡಿತ ಅವಳನ್ನ ಬಿಟ್ಟಿರುವುದು ನಿಜವಾಗ್ಲೂ ನನಗೂ ಕೂಡ ಕಷ್ಟವಾಗತ್ತೆ ಅಂತ ರಚನಾ ಹೇಳ್ತಿದ್ದಾಳೆ. ತದನಂತರ ಈ ಕಡೆ ಜೀವ ಅವ್ರ ಹತ್ರ ಮಗಳು ನನ್ನನ್ನು ಕರ್ಕೊಂಡು ಹೋಗು ಅಪ್ಪ ಪ್ಲೀಸ್ ಅಂದಾಗ, ಬೆಳಿಗ್ಗೆ ಕರ್ಕೊಂಡು ಹೋಗ್ತೀನಿ ಮಗಳೇ, ಅಲ್ಲಿವರೆಗೂ ಸುಮ್ಮನಿರು ಅಂದಾಗ, ಇಲ್ಲ ಅಪ್ಪ, ನನ್ನನ್ನು ದಯವಿಟ್ಟು ಕರ್ಕೊಂಡು ಹೋಗು ಪ್ಲೀಸ್ ಅಪ್ಪ ಅಂತ ಕೇಳ್ಕೊತದೆ ಕೃಷ್ಣ. ಅಷ್ಟರಲ್ಲಿ ರಚನಾ ಕೃಷ್ಣ ಅಂದ ತಕ್ಷಣ ಸ್ಟಾರ್ ಅಂತ ಹೇಳಿ ಆ ಮಗು ರಚನಾನ ಅಪ್ಕೊಡುತ್ತೆ. ನೀವು ಬಂದ್ರಿ ಅಲ್ವಾ, ನನ್ನ ತಾತ ಮೋಸ ಮಾಡಿಬಿಟ್ರು, ನಿಮ್ಮನ್ನು ತೋರಿಸ್ತೀನಿ ಅಂತ ಹೇಳಿ ಅಂದಾಗ, ಯಾರೂ ಕೂಡ ಮೋಸ ಮಾಡಿಲ್ಲ ನೋಡು, ನಾನು ಬಂದಿದ್ದೀನಿ ಅಂತ ಹೇಳ್ತಿದ್ದಾಳೆ ರಚನಾ. ನಂತರ ನನ್ನನ್ನು ಮನೆ ಕರ್ಕೊಂಡು ಹೋಗಿ ಅಂದಾಗ ಬೆಳಿಗ್ಗೆ ಕರ್ಕೊಂಡು ಹೋಗ್ತಾರೆ ಆಯಿತಾ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ನನ್ನನ್ನು ಮಲಗಿಸ್ಬೇಕು ಅಂದರೆ ಬೇಬಿನೇ ಮಲಗಿಸ್ಬೇಕು ಅಂದಾಗ, ಪ್ಲೀಸ್ ಪುಟ್ಟ ನಾನು ಹೋಗ್ತೀನಿ ಅಂದಾಗ, ಇಲ್ಲ ಬೇಬಿ ನೀನೇ ನನ್ನನ್ನು ಮಲಗಿಸ್ಬೇಕು, ನೀನಿಲ್ಲ ಅಂದರೆ ನಂಗೆ ನಿದ್ರೆನೇ ಬರೋದಿಲ್ಲ, ನಂಗೆ ಪಪ್ಪ ಇಲ್ಲ ಅಂದರೆ ನಿದ್ರೆ ಬರಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಕೃಷ್ಣನ ಜೀವ ಕರ್ಕೊಂಡು ಹೋಗ್ತಿದ್ರೆ ರಚನಾ ಸ್ಟಾರ್ ಕೂಡ ತನ್ನ ಜೊತೆ ಇರಬೇಕು ಅಂತ ಮಗು ಕೇಳ್ಕೊಳ್ಳುತ್ತೆ. ಅದೇ ಕಾರಣಕ್ಕೆ ಹಾಸಿಗೆ ಮೇಲೆ ಮಲಗಿಸಿ ಇಬ್ಬರು ಕೂಡ ಮಗುನ ಜೋಗುಳ ಅಡುಗೆ ಮಲಗಿಸ್ತಿದ್ದಾರೆ. ಅದನ್ನು ನೋಡಿದ್ದೆ ಜೀವ ಅತ್ತೆ ಮತ್ತು ಅವರ ಮಗ ಇಬ್ಬರು ಕೂಡ ಅದನ್ನ ನೋಡಿ ಖುಷಿ ಪಡ್ತಿದ್ದಾರೆ. ನಂತರ ಜೀವ ಅತ್ತೆ ತನ್ನ ಮಗನ ಹತ್ರ, ಇವರನ್ನ ನೋಡ್ತಾ ಇದ್ರೆ ಒಂದು ಫಿಟ್ ಫ್ಯಾಮಿಲಿ ಅಂತ ಅನ್ನಿಸ್ತಿಲ್ವಾ ಅಂದ ತಕ್ಷಣ ಮಗಂಗೆ ತುಂಬ ಖುಷಿ ಆಗ್ಬಿಡುತ್ತೆ, ಹೌದಲ್ವಾ ಅಂತ. ನೋಡು, ನಿಜ ಹೇಳಬೇಕು ಅಂದರೆ ರಚನಾ ಸುಮ್ಮನೆ ಕೃಷ್ಣನ್ ಬದುಕಲ್ಲಿ ಬಂದಿಲ್ಲ, ಖಂಡಿತ ಏನೋ ಇದೆ ಇವ್ರನ್ನ ಮೂವರ ನಡುವೆ ಬಂದ.
ಅಂತ ಅನ್ನಿಸ್ತಾ ಇಲ್ವಾ ಅಂತ ಅಮ್ಮ ಹೇಳ್ತಾ ಇದ್ದಾರೆ ಜೀವ ಅತ್ತೆ ತನ್ನ ಮಗನ ಹತ್ರ. ನಂತರ ಜೀವನೂ ಕೂಡ ರಚನಾನ ನೋಡ್ತಾ ಇದ್ದಾರೆ. Because ಜೋಗುಳ ಹಾಡೋದ್ರ ಮುಖಾಂತರ ತನ್ನ ಮಗಳನ್ನ ಮಲಗಿಸ್ತಾ ಇದ್ರೆ ಜೀವ ರಚನಾನ ನೋಡ್ತಾನೆ ಕಳೆದೋಗ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಮಗು ಮಲ್ಕೊಂತು ಅಂತ ಅಲ್ಲಿಂದ ಎದ್ದು ಹೋಗೋಕೆ ನೋಡಿದ್ರೆ ಮಗು ಬಿಡ್ತಾ ಇಲ್ಲ. ನಿಧಾನವಾಗಿ ಕೈ ಬಿಡಿಸ್ಕೊಂಡು ಎದ್ದು ಹೋದ್ರೆ ಅಲ್ಲಿ ಅತ್ತೆ ಕ್ಷಮೆ ಕೇಳ್ತಿದ್ದಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಜೀವ, ಎಲ್ಲರೂ ನೋಡು ನಿನ್ನನ್ನು ಎಷ್ಟು ಹಚ್ಕೊಂಡು ಪ್ರೀತಿ ಮಾಡ್ತಾರೆ, ನನ್ನ ಮಗಳು ಕೂಡ ನೀನೇ ಬೇಕು ಅಂತ ನಮ್ಮನ್ನೆಲ್ಲ ತೊರೆದು ಬಂದ್ಬಿಟ್ಲು. ಆದರೆ ನನಗಾಗ ಅನ್ಸೋದು ಎಲ್ಲ ಶ್ರೀಮಂತರ ತಾಯಿ ಥರ ನನ್ನ ಮಗಳನ್ನ ಕಿತ್ಕೊಂಡು ಹೋಗ್ಬಿಟ್ಟ ಈ ಪಾಪಿ, ಇವನಿಗೂ ಕೂಡ ಮಗಳ ಕಷ್ಟ ಅರ್ಥ ಆಗಬೇಕು, ಅವನ ಮಗಳನ್ನ ನಾವು ಕಿತ್ಕೋಬೇಕು ಅಂತಾನೆ ಅಂತ ಅಂದ್ಕೊಂಡೆ. ಆದರೆ ಕೃಷ್ಣ ಎಲ್ವನ್ನ ಕೂಡ ಅರ್ಥ ಮಾಡಿಸ್ಬಿಟ್ಲು. ನಿಜ ಹೇಳ, ಅವಳು ಯಾಕೆ ನಿನ್ನ ಹತ್ರ ಬಂದು ಅನ್ನೋದು ನನಗೆ ಈಗ ಅರ್ಥ ಆಗ್ತಿದೆ. ಆಸ್ತಿ ಅಂತಸ್ತು ಎಲ್ಲ ಇದೆ, ಆದರೂ ಕೂಡ ಕೃಷ್ಣನ್ ಬೇಕಾಗಿರುವುದು ನೀನು, ನಿನ್ನ ಪ್ರೀತಿ, ಹಾಗೆ ನನ್ನ ಮಗಳಿಗೂ ಕೂಡ ಅಂತ ಅನ್ನಿಸ್ತಿದೆ. ನಿಜ ಹೇಳಬೇಕು ಅಂದರೆ ಪಂಜರದ ಥರ ಬದುಕಾಗ್ಬಿಟ್ಟಿತ್ತು ನನ್ನ ಮಗಳಿಗೆ. ಅವಳಿಗೆ ಏನು ಕೊರತೆ ಆಗಿತ್ತು ಅಂತ ಅನ್ಕೋತಿದ್ವಿ, ಆದರೆ ಇವಾಗ ಅರ್ಥ ಆಗುತ್ತೆ ಪಂಜರತನ ಬದುಕಾಗಿತ್ತು. ನನ್ನ ಗಂಡ ಅಂತ ಬದುಕನ್ನೇ ಅವಳಿಗೆ ಕೊಟ್ಟಿದ್ದಿದ್ದು, ಹಾಗಾಗಿ ಅವಳು ನಿನ್ನ ಪ್ರೀತಿನ ಬಯಸಿ ಬಂದ್ಲು. ಈಗ ನನ್ನ ಮೊಮ್ಮಗಳಿಗೂ ಕೂಡ ಪಂಜರದ ಬದುಕು ಮಾಡಿಬಿಡ್ತಾರೆ. ದಯವಿಟ್ಟು ಅವಳನ್ನ ಕರ್ಕೊಂಡು ಹೋಗ್ಬಿಡಪ್ಪ, ಖಂಡಿತ ನಮ್ಮಿಂದ ತಪ್ಪಾಗ್ಬಿಟ್ಟಿದೆ. ನಿನ್ನನ್ನು ಅಳಿಯ ಅಂತ ನಾನು ಒಂದಿನ ಕೂಡ ಒಪ್ಕೊಂಡವಳಲ್ಲ, ಆದರೆ ಇವತ್ತು ನನ್ನ ಮಗ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗ ನೀನು ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಜೀವ ಅತ್ತೆ. ಇದರಿಂದಾಗಿ ಜೀವಾಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಜೀವ ಅದೇ ಒಂದು ವಿಷಯವಾಗಿ ಯೋಚನೆ ಮಾಡ್ತಾ ಟೆರೆಸಿಗೆ ಬರ್ತಾರೆ. ಇದು ಎಲ್ಲವನ್ನ ಕೂಡ ರಚನಾ ಕೂಡ ನೋಡಿರ್ತಾಳೆ. ತದನಂತರ ರಚನಾ ಕೂಡ ಟೆರೆಸ್ ಮೇಲೆ ಬರ್ತಾಳೆ. ಏನು ಜೀವ ಅವರೇ, ಏನು ಯೋಚನೆ ಮಾಡ್ತಿದ್ರ? ಎಲ್ಲರೂ ಕೂಡ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಷ್ಟಪಡ್ತಾರಲ್ವಾ, ಹಾಗಿದ್ರೆ ನಿಮ್ಮಲ್ಲಿ ಏನೋ ಸ್ಪೆಷಲ್ ಇದೆ ಅಂತ ಹೇಳ್ತಿದ್ರೆ ಏನೂ ಇಲ್ಲ. ನಿಜ ಹೇಳಬೇಕು ಅಂದರೆ ಅತ್ತೆ ಮಾತನ್ನು ಕೇಳಿ ಒಂದು ಕ್ಷಣ ನನಗೆ ಪಾಪ ಪ್ರಜ್ಞೆ ಗಿಲ್ಟ್ ಅನ್ನೋದು ಕಾಡ್ಬಿಡ್ತು. ಅಂದಾಗ ಏನು ಮಾತಾಡ್ತಿದ್ರ ಅಂದಾಗ ಹೌದ್ರಿ, ಅವ್ರು ಹೇಳಿದ್ರಲ್ವಾ ನಮ್ಮ ಮಗಳನ್ನ ಕರ್ಕೊಂಡು ಹೋದಾಗ ನಮ್ಗೆ ಎಷ್ಟು ಸಂಕಟ ಆಯಿತು ಅಂತ. ಅಪ್ಪ ಆದಾಗಲೇ ಅದು ಎಲ್ವೂ ಕೂಡ ಗೊತ್ತಾಗೋದು ಅನ್ಸತ್ತೆ. ನನ್ನ ಮಗಳು ಇಲ್ಲದೆ ಇದ್ದಾಗ ನನಗೆ ಎಷ್ಟು ಸಂಕಟ ಆಗ್ತದೆ, ಇದೇ ಅಲ್ವಾ ಅವತ್ತು ಕೂಡ ಅವ್ರಿಗಾಗಿದ್ದು. ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅವತ್ತು ನಾನು ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಕೋಪ ಕಡಿಮೆ ಮಾಡಿದ್ಮೇಲೆ ನಾವು ಮದುವೆ ಆಗ್ಬೋದಿತ್ತು. ಆದರೆ ಇವತ್ತು ದುಡುಕಿದ್ವಿ ಅಂತ ಅನ್ನಿಸ್ತದೆ ಅಂತ ಜೀವ ಹೇಳ್ತಿದ್ರೆ ಆಗೇನೂ ಇಲ್ಲ, ಏನೇ ಆಗಿದ್ರು ಕೂಡ ಒಳ್ಳೇದಕ್ಕೆ ಆಗಿರತ್ತೆ, ಆಗಿದ್ದೆಲ್ಲ ಆಗೋಯ್ತು. ಆದರೆ ಕಸ್ಟಡಿ ಕೇಸ್ನ ನೀವೇ ಗೆಲ್ಲಬೇಕು, ಖಂಡಿತ ನೀವೇ ಗೆದ್ದೇ ಗೆಲ್ತೀರಾ ಅಂತ ರಚನಾ ಹೇಳ್ತಿದ್ರೆ, ಏನು ಈ ರೀತಿ ಹೇಳ್ತಿದ್ದೀರಲ್ಲ, ನೀವೇನು ಭವಿಷ್ಯ ನುಡಿತೀರಾ ಅಂತ ಹೇಳ್ತಿದ್ರೆ, ಅದೆಲ್ಲ ಇಲ್ಲ, ನಾನು ಹೇಳ್ದಾಗೆ ಹಾಗೆ ಆಗತ್ತೆ, ಕಸ್ಟಡಿ ಕೇಸ್ನ ನೀವೇ ಗೆಲ್ಲಬೇಕು, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಡ್ತಾಳೆ ಇಲ್ಲಿ ರಚನಾ ಕೂಡ. ಆದರೆ ಅಲ್ಲಿ ರಚನಾ ಅಮ್ಮ ವಜ್ರೇಶ್ವರಿ ಅವರಂತೂ ಇನ್ನೂ ಅವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಕುಟುಂಬ ಅಂತಕ್ಕಂಥದ್ದು ಇರೋದಿಲ್ಲ, ಅವಳದೇ ಸಂಸಾರ ಕುಟುಂಬ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಅದಕ್ಕೆಲ್ಲ ಕಾರಣ ಅವಳು ಜೀವ ಅಂತ ಅಂದ್ಕೊಂಡಿರೋ ಕೃಷ್ಣನೇ, ಕೃಷ್ಣನಿಂದಾನೇ ಅದೆಲ್ಲ ಆಗ್ತಿರೋದು ಅಂತ ತನ್ನ ಮೈದ ಹಾಗೆ ಅಣ್ಣನ ಮುಂದೆ ಹೇಳ್ತಿದ್ದಾರೆ. ನಾನು ಯಾರನ್ನೋ ಕರಿ ಅಂತ ಹೇಳಿದ್ಯಲ್ಲ, ಕರೆದಿದ್ಯಾ ಅಂತ ಕೇಳ್ತಿದ್ರೆ, ಹೌದು ಈಗಲೇ ಬರ್ತಾ ಇದ್ದಾರೆ, ದಾರಿಲಿದ್ದಾರೆ, ಯಾಕೆ ಅಂದಾಗ ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ. ಬಂದಿದ್ದು ಬೇರೆ ಯಾರೂ ಅಲ್ಲ, ಅದು ಜೀವ ಮಾವ ಅಡ್ವೊಕೇಟ್ ಜನಾರ್ದನ್ ಅವರು. ಅವ್ರು ಬರ್ತಿದ್ದಾಗೆ ಈ ಕಡೆ ವಜ್ರೇಶ್ವರಿ ಅವರು ಎಂಥವ್ರು, ಅವ್ರಿಗೆ ಎಂಥ ಸ್ಥಾನಮಾನ ಇದೆ, ಮಿನಿಸ್ಟರ್ ಜೊತೆ ಮೇಲ್ ಮಾಡ್ತಾರೆ, ಹಾಗೆ ಕಮಿಷನರ್ ಜೊತೆ ಟೀ ಕುಡಿತಾರೆ ಅಂತ ಹೇಳಿ ಎಲ್ಲ ರೀತಿ ಬಿಲ್ಡಪ್ ಅಂತ ಕೊಡ್ತಾರೆ ರಚನಾ ಚಿಕ್ಕಪ್ಪ. ಈಗ ನೀವು ನಿಮ್ಮ ಪರಿಚಯನ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಮಾಡ್ಕೊಂಡ್ರಿ, ಈಗ ನಾನು ಕೂಡ ನನ್ನ ಪರಿಚಯನ ಮಾಡ್ಕೋಬೇಕಲ್ವ ಅಂತ ಹೇಳ್ತಾರೆ. ಜೊತೆಗೆ ಜನಾರ್ದನ್ ಅವ್ರು ಕೂಡ ಮಾಡ್ಕೋತಾರೆ. ಹೌದು, ನಾನು ನಿಮ್ಗೆ ಏನು ಆಗಬೇಕಾಗಿದೆ ಅಂದಾಗ ಬಿಸ್ನೆಸ್ ಡೀಲ್ ಅಂತ ಹೇಳಿ ನಿಮಗೆ ನನಗೆ ಈ ಏನು ಬೇಕೋ ಅದನ್ನು ಮಾಡಿಕೊಂಡ್ರೆ ನಿಮ್ಗೆ ಯಾವಾಗ ಏನು ಬೇಕೋ ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ವಜ್ರೇಶ್ವರಿ ಹೇಳ್ತಾರೆ. ನಂತರ ಅವರ ಪ್ಲ್ಯಾನ್ ಕೂಡ ಎಕ್ಸಿಕ್ಯೂಟ್ ಮಾ ಸಾರಿ ಅವ್ರ ಪ್ಲ್ಯಾನ್ ಕೂಡ ಏನು ಅನ್ನೋದನ್ನು ಹೇಳ್ತಾರೆ ಜನಾರ್ದನ್ ಅವರ ಹತ್ರ. ಆ ಜನಾರ್ದನ್ ಅವ್ರಿಗೆ ಪ್ಲ್ಯಾನ್ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಅದಕ್ಕೆ ಓಕೆ ಕೂಡ ಮಾಡಿಬಿಡ್ತಾರೆ. ಹಾಗಿದ್ರೆ ಏನು ಮಾಡ್ತಿದ್ದಾರೆ? ಅತ್ತ ಕಡೆ ಅವರ ಹೆಂಡತಿ ಜೀವ ಮತ್ತು ರಚನಾ ಪೀರ್ ತುಂಬ ಚೆನ್ನಾಗಿದೆ, ಅವರಿಬ್ಬರು ಮದುವೆ ಆಗಬೇಕು ಅನ್ನೋ ರೀತಿ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಜೀವ ಮಾವ ರಚನಾ ಮತ್ತು ಜೀವ ಜೀವನದಲ್ಲಿ ಆಟ ಆಡಬೇಕು ಅಂತ ವಜ್ರೇಶ್ವರಿ ಜೊತೆ ಕೈ ಜೋಡಿಸ್ತಿದ್ದಾರೆ. ಇದೆಲ್ಲದರ ನಡುವೆ ಕೃಷ್ಣನ್ಗೋಸ್ಕರ ಕಸ್ಟಡಿ ಕೇಸನ್ನ ಜೀವ ಗೆಲ್ಲಬೇಕಾಗಿದೆ. ಅತ್ತೆನೇ ಹೇಳಿದ್ದಾರೆ ನೀನೇ ಕಸ್ಟಡಿ ಕೇಸನ್ನ ಗೆಲ್ಲಬೇಕು ಅಂತ. ಹಾಗಿದ್ರೆ ಏನಾಗುತ್ತೆ? ರಚನಾ ಕೂಡ ಹೇಳಿದಾಳೆ ಖಂಡಿತವಾಗ್ಲೂ ನೀವೇ ಕಸ್ಟಡಿ ಕೇಸ್ನ ಗೆಲ್ತೀರಿ ಅಂತ. ಫೈನಲಿ ಇಲ್ಲಿ ಜೀವಾಗೂ ಕೂಡ ರಚನಾ ಮೇಲೆ ಏನೋ ಒಂದು ರೀತಿಯ ಅಟ್ರಾಕ್ಷನ್ ಅಂತ ಅನಿಸುತ್ತೆ. Because ತನ್ನ ಮಗಳಿಗೆ ಜೋಗುಳ ಹಾಡಬೇಕಿದ್ರೆ ಒಂದು ಕ್ಷಣ ಅವ್ರ ಹೆಂಡ್ತಿನೇ ನೆನಪಾದರೂ ಜೀವಾಗೆ ಅಂತ ಹೇಳ್ಬೋದು. ಹಾಗಿದ್ರೆ ರಚನಾಗೂ ಕೂಡ ಜೀವ ಮೇಲೆ ಏನೋ ಒಂದು ರೀತಿಯ ಗೌರವ, ಪ್ರೀತಿ, ಹಾಗೆ ಸ್ಪೆಷಲ್ ವ್ಯಕ್ತಿ, ಸ್ಪೆಷಲ್ ಪರ್ಸನ್ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ರಚನಾ ಮತ್ತು ಜೀವ ಇಬ್ಬರು ಕೂಡ ಒಂದಾಗೋ ಕಾಲ ದೂರ ಇಲ್ಲ. ವಜ್ರೇಶ್ವರಿ ಮಾಡಿದ ಪ್ಲಾನ್ ಉಲ್ಟಾ ಹೊಡೆದು ಇವರಿಬ್ಬರೇ ಒಂದಾಗೋದಂತೂ ಆಶ್ಚರ್ಯ ಏನಲ್ಲ. ಹಾಗಿದ್ರೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.